Hi friends, welcome back to my channel. ಇವತ್ತು ಸ್ಯಾರಿ ಕುಚ್ಚು ಹಾಕೋದು, ಸೂಜಿ ಉಪಯೋಗಿಸಿಲ್ಲ ನಾನು, ದಬ್ಬಳದಲ್ಲಿ ಹೋಲ್ ಮಾಡ್ಕೊಂಡು ಮಾಡಿರೋದು. ನೋಡಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ಥರ ತೊಂಬತ್ತೈದು ಎಳೆ ದಾರ ಮಾಡಿಕೊಂಡು ಇಷ್ಟು ಲಾಂಗಾಗಿ ಮಾಡ್ಕೊಂಡಿದ್ದೀನಿ. ಒಂದು ಸರಿ ಮಾಡಿಟ್ಕೊಂಡ್ರೆ ಫುಲ್ ಸ್ಯಾರಿಗೆ ಹಾಕೋಬೋದು ಡಬಲ್ ಕಲರಲ್ಲಿ. ಇನ್ನೊಂದು ಸರಿ ಸುತ್ಕೋಬೇಕಾ ಅವಶ್ಯಕತೆ ಇರೋದಿಲ್ಲ. ತುಂಬ ದೊಡ್ಡದಾಗಿ ಮಾಡಿಟ್ಕೊಬಿಡ್ತೀನಿ, ಪದೇ ಪದೇ ಸುತ್ಕೊಳ್ಳೋಕ್ಕೆ ಕಷ್ಟ ಆಗ್ಬಿಡುತ್ತೆ. ಅವಾಗವಾಗ ಸುತ್ಕೋಬೇಕು, ಟೈಮು ವೇಸ್ಟ್ ಆಗಿಬಿಡುತ್ತೆ. ಈಗ ದಬ್ಬದಲ್ಲಿ ಹೋಲ್ ಮಾಡಿಕೊಂಡು ಗಮ್ ಹಾಕ ಎಳೆ ಮಾಡ್ಕೊಂಡಿರ್ತೀವಲ್ಲ ದಾರ, ಎಂಡಲ್ಲಿ ಗಮ್ ಹಾಕಿ ಈ ಥರ ಶಾರ್ಪ್ ಮಾಡಿಕೊಂಡು ಅದನ್ನ ಗಮ್ ಹಾಕಿರ್ತೀವಲ್ಲ ಅದನ್ನ ನುಗ್ಗಿಸ್ಕೊಳ್ಳೋದು ಹೀಗೆ. ನೋಡಿ, ಈಗ ನುಗ್ಗಿಸ್ಕೊಂಡು ಹೀಗೆ ಫೋಲ್ಡ್ ಮಾಡಿಕೊಂಡು ಎಷ್ಟು ಬೇಕು ಉದ್ದ ನಮಗೆ ಕುಚ್ಚಿಗೆ ಅಷ್ಟು ಕಟ್ ಮಾಡ್ಕೋಬೇಕು. ಟ್ರಿಮ್ಮರಲ್ಲಿ ಟ್ರಿಮ್ಮರಲ್ಲಿ ಕಟ್ ಮಾಡಿಕೊಂಡು ಸೂಜಿ ನಾರ್ಮಲ್ ಹೆಮ್ಮಿಂಗ್ ಸೂಜಿಲಿ ಕುಚ್ಚು ಗಂಟು ಹಾಕ್ತೀವಲ್ಲ ನೋಡಿ, ಜರಿ ಥ್ರೆಡ್ಡು ಜರಿ ಥ್ರೆಡ್ ತೊಗೊಂಡು ಸೂಜಿಲಿ ಗಂಟು ಹಾಕ್ಕೋಬೇಕು. ಈ ಥರ ಮೂರು ಗಂಟು ಹಾಕ್ಕೋಬೇಕು. ಈ ಥರ ಗಂಟು ಹಾಕ್ಕೊಂಡಾಯಿತು ನೋಡಿ. ಈಗ ಈ ಥರ ನಾನು ಹೇಳಿದ್ನಲ್ಲ ಗಮ್ ಹಾಕಿ ಈ ಥರ ಶಾರ್ಪ್ ಮಾಡಿಕೊಂಡು ಅದನ್ನು ಹಾಕಿ ನುಗ್ಗಿಸ್ಕೊಂಡು ಅದನ್ನು ಕಟ್ ಮಾಡಿಕೊಡ್ಬಾರ್ದು, ಕಟ್ ಮಾಡ್ಕೋಬಾರ್ದು ಗಮ್ ಹಾಕಿರಲ್ಲಿ. ಆ ಥರ ನುಗ್ಗಿಸ್ಕೊಂಡು ಈ ಥರ ಹಾಕೋಬೇಕು, ಗಂಟು ಹಾಕೋಬೇಕು. ಈ ಥರ ಎಷ್ಟು ಬೇಕು ಅಷ್ಟು ಕಟ್ ಮಾಡಿಕೊಂಡು, ವೇಸ್ಟು ಆಗೋಲ್ಲ, ಸಿಲ್ಕ್ ಥ್ರೆಡ್ಡು ಚೆನ್ನಾಗಿ ಬರುತ್ತೆ. ನಾನು ಇದೇ ರೀತಿ ಮಾಡೋದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಗೋಲ್ಡ್ ಕಲರಲ್ಲಿ ಹಾಕಿದ್ದೀನಿ, ಪಿಂಕ್ ಕಲರ್ ಮಧ್ಯೆ ಹಾಕಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೂಜಿ ಆದರೆ ಸೂಜಿಗೆ ಅಷ್ಟೊಂದು ಎಳೆ ಎಲ್ಲ ನುಗ್ಸೋಕ್ಕಾಗೋದಿಲ್ಲ, ತುಂಬ ಕಷ್ಟ ಅನಿಸುತ್ತೆ ನನಗೆ. ಅದಕ್ಕೆ ಈ ರೀತಿ ಮಾಡ್ತಾಯಿದ್ದೀನಿ ನಾನು ಕುಚ್ಚಾಕೋದು. ನೋಡಿ ಯಾವುದೇ ರೀತಿ ಏನು ಆಗೋದಿಲ್ಲ. ದಬ್ಬಳದಲ್ಲಿ ಹೋಲ್ ಮಾಡಿದ್ರೆ ನೋಡಿ ಯಾವ ರೀತಿ ಡ್ಯಾಮೇಜು ಕೂಡ ಬರೋದಿಲ್ಲ. ನೋಡಿ ತುಂಬ ನೀಟಾಗೆ ಬರುತ್ತೆ. ನೋಡಿ ಪಿಂಕ್ ಕಲರ್ ಮುಗಿಸ್ದೆ, ಪಿಂಕು ಹಾಕಿ ನೋಡಿ ಫ್ಯಾಬ್ರಿಕ್ಲು ಟ್ರಿಮ್ಮರ್ ಮತ್ತು ಅದು ದಬ್ಬಳ ಸಿಲ್ಕ್ ಥ್ರೆಡ್ಡು ನೋಡಿ ಎಷ್ಟು ಉಪಯೋಗಿಸಿ ಕುಚ್ಚು ಹಾಕಿದ್ದೀನಿ. ಯಾರು ಬೇಕಾದರೂ ಮಾಡ್ಬೋದು, ಮನೇಲಿರೋರು. ಇದಕ್ಕೆ ಓದಲೇಬೇಕು ಅಂತ ಅವಶ್ಯಕತೆ ಏನಿಲ್ಲ, ಮನೇಲಿರೋರು ಮಾಡ್ಬೋದು. ತಮ್ಮ ಸ್ಯಾರಿಗಳಿಗೆ ನೀವೇ ಕುಚ್ಚಾಕೋಬೋದು ಈ ರೀತಿ. ಸೂಜಿ ಪೋಣ್ಸೋಕ್ಕೆ ಆಗೋದಿಲ್ಲ ಅನ್ನೋರು ನೋಡಿ ಈ ರೀತಿ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಕುಚ್ಚಾಕಿದ್ದೀನಿ, ಕುಚ್ಚಾಕ್ತಾಯಿದ್ದೆ. ನನ್ನ ಮಗಳಲ್ಲಿ ರಂಗೋಲಿ ರಂಗೋಲಿ ಬಿಡಿಸ್ತಾಯಿದ್ಲು ನೋಡ್ಕೊಂಡು ಬುಕ್ಕಲ್ಲಿ ರಂಗೋಲಿ ಬಿಡಿಸ್ತಾಯಿದ್ಲು. ನಾನು ಕುಚ್ಚಾಕಿ ಮುಗಿಸ್ದೆ. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.